ರೋಣ ಪಟ್ಟಣದಲ್ಲಿ 20 ಕೋಟಿ ರೂಪಾಯಿ ವೆಚ್ಚದಲ್ಲಿ ನೂತನ ಸಿಸಿ ರಸ್ತೆ ನಿರ್ಮಾಣ ಕಾಮಗಾರಿಗೆ ಶಾಸಕ GS ಪಾಟೀಲರಿಂದ ಚಾಲನೆ. ಗದಗ ಜಿಲ್ಲೆಯ ರೋಣ ಪಟ್ಟಣದ ಗದಗ ರಸ್ತೆಯಲ್ಲಿರುವ ಕಾಲುವೆಯಿಂದ ಬಾದಾಮಿ ರಸ್ತೆಯ ಮುದೇನಗುಡಿ ಕ್ರಾಸ್ವರೆಗೆ ನೂತನ ಸಿಸಿ ರಸ್ತೆ ನಿರ್ಮಾಣ ಕಾಮಗಾರಿಗೆ ಶುಕ್ರವಾರ ರೋಣ ಶಾಸಕ GS Patil ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಗದಗ ಜಿಲ್ಲಾ ಲೋಕೋಪಯೋಗಿ ಇಲಾಖೆ ಅಧಿಕಾರಿ VN Patil, Ron taluk ಲೋಕೋಪಯೋಗಿ ಇಲಾಖೆ ಅಧಿಕಾರಿ ಬಲವಂತ ನಾಯ್ಕರ, ಪುರಸಭೆ ಅಧ್ಯಕ್ಷೆ ಗೀತಾ ಮಾಡಲಗೇರಿ, ಉಪಾಧ್ಯಕ್ಷ ದುರ್ಗಪ್ಪ ಹಿರೇಮನಿ, ಸದಸ್ಯರಾದ ಗದಿಗೆಪ್ಪ ಕಿರೇಸೂರ, ಮಲ್ಲಯ್ಯ ಮಹಾಪುರುಷಮಠ, ಬಾವಾಸಾಬ್ ಬೆಟಗೇರಿ, ದಾವಲ್ಸಾಬ್ ಬಾಡಿನ, ಬಸವರಾಜ್ ನವಲಗುಂದ, VB Somanakattimath, Sangappa Jiddi Bagila, Vidya Doddamani, Balappa Bhajantri, Muthanna Sangalada ಸೇರಿದಂತೆ ಅನೇಕರಿದ್ದರು.
ಸುಂದರವಾಗಿ ಮಾಡಬೇಕನ್ನುವಂತ ಸ್ಯಾಂಕ್ಷನ್ ಮಾಡಿಸಿಕೊಂಡು ಶಕ್ತಿ ಯೋಜನೆ ಇರ್ಬೋದು.
ಆ ಊರು ಅಭಿವೃದ್ಧಿ ಮಾಡ್ಬೇಕಾದ್ರೆ ಬಹಳ ಅಡಚಣೆ. ಇನ್ನೊಂದು ನಾವೆಲ್ಲರೂ ಬರ್ಜಿ ಕಾಯ್ಬೇಕಿಲ್ಲ. ಯಾಕಂದ್ರೆ ನಮ್ಮ ಊರು ವ್ಯಾಪಾರಿ ಊರಲ್ಲಿ ನಾವೆಲ್ಲ ಒಕ್ಕಲ್ತನ ಮೇಲೆ ಅವಲಂಬನೆ ಇದ್ದವ್ರು. ಜಾಸ್ತಿ ವ್ಯಾಪಾರನೂ ಇಲ್ಲೇ ಮಾಡುವಂತ ಅವಕಾಶಗಳು ಬಹಳಷ್ಟು ಕಡಿಮೆ. ಅದಕ್ಕಂತ ಸಂದರ್ಭದಲ್ಲಿ ಏನೇ ದೊಡ್ಡ ಯೋಜನೆ ತಂದ್ರು ಕೂಡ ಅವೆಲ್ಲ ನಮ್ಗೆ ಕಣ್ಣಿಗೆ ಕಾಣಲ್ದಂತ ಒಂದು ವ್ಯವಸ್ಥೆ ಐತಿ. ಅದಕ್ಕೆ ಇವತ್ತು ಆ ದೃಷ್ಟಿಯಲ್ಲಿ ಇಟ್ಕೊಂಡು, ಯಾಕಂದ್ರೆ ಮೊನ್ನೆ ನಾವೆಲ್ಲ ನಾ ಇದ್ದಿದ್ದು ಹೇಳ್ಬೇಕು. ಇವತ್ತು ನೀವೇನ್ ಅಂತಿದ್ರಿ, ನನಗೂ ಸ್ವಲ್ಪ ಅಲ್ಲೇ ಇದು ಬಂತು. ಮತ್ತೆ ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಕರೆದು ನಮ್ಮ ಊರು ಇವೆಲ್ಲ ರಸ್ತೆ ಅಗಲೀಕರಣ ಆಗ್ರಿ ಇವನ್ನೆಲ್ಲ ಅಂತೇಳಿ ಈಗಾಗಲೇ ಅದಕ್ಕೆ ಅಳತೆನೂ ಮಾಡ್ತೀನಿ, ಪ್ರಸ್ತಾವನೆಯನ್ನು ಕಳಿಸಿ. ಅದು ಮುಂದೆ ನೀವು ಒಪ್ಕೊಂತೀರೋ ಬಿಡ್ತೀರೋ ಮುಂದೆ ಅಂತ ವಿಚಾರವನ್ನ ಮಾಡಿದೆ. ಆದ್ರೂ ಕೂಡ ಆ ಪ್ರಸ್ತಾವನೆಯನ್ನ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ನಮ್ಮ PWD minister ಅದಲ್ಲ, ಸನ್ಮಾನ್ಯ ಜಾರಕಿಹೊಳಿ ಅವರು, ಸತೀಶ್ ಜಾರಕಿಹೊಳಿ ಅವರು ಮುಂದೆ ನಾವು ಇಂಜಿನಿಯರ್ ಅವತ್ತು ಮೊನ್ನೆ ಗದಗ ಬಂದಾಗ, ಈ ಭಾಗದ ರಸ್ತೆಗಳನ್ನು ನೋಡ್ಲಿಕ್ಕೆ ಬಂದಾಗ, ವೀಕ್ಷಣೆ ಮಾಡ್ಲಿಕ್ಕೆ ಬಂದಾಗ ಅವ್ರ ಮುಂದೆ ಈ ಪ್ರಸ್ತಾವನೆ ಇಟ್ಟು ನಮ್ದು ರೋಡ್ ಅಗಲೀಕರಣ ಮಾಡ್ಬೇಕು ಊರಂತ ಅಂತೇಳಿ ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವ್ರ ಮುಂದೆ ಈಗಾಗಲೇ ಪ್ರಸ್ತಾವನೆ ಹೋದಾಗ ಅವ್ರು ಎಷ್ಟು ದೊಡ್ಡ ಮನಸ್ಸು ಐತಂದ್ರೆ, ಅದೇನು ಅಗಲ ಮಾಡೋದು ಬೇಡ, ಅಲ್ಲಿ ಇದ್ದವ್ರಿಗೆ ತೊಂದರೆ ಮಾಡೋದು ಬೇಡ, ನಾವು ಬೈಪಾಸ್ ಮಾಡ್ಕೊಡೋದು ಅನ್ನೋ ಮಾತನ್ನ ಅವ್ರು ಹೇಳಿದ್ರು. ಹಿಂಗ ಮತ್ತೆ ನಿಮ್ ಸಹಾಯಕ್ಕೆ ಯಾರು ಬಂದೇ ಬಿಡ್ತಾರೆ.
ಅದಕ್ಕೆ ಆ ವಿಚಾರವಾಗಿ ಇವತ್ತು ಇದ್ದಂತ ಅವಕಾಶದಲ್ಲಿ, ಯಾಕಂದ್ರೆ ಈಗ ಮೊನ್ನೆ ಆ ಕತ್ತರಿಲಿಂದ ಪೋತರಾಜ್ ಕಟ್ಟಿತನ ನಿಮ್ದು ಸಿಸಿ ರಸ್ತೆ ಆದ್ಮೇಲೆ ಈಚೆ ಕಡೆಗಿನ ಆಗಲೇ ಇಲ್ಲ, ಇಲ್ಲಿ ಯಾಕ ಉಳಿತು ಅಂತಂದಕ್ಕೆ ನಾವು ಏನ್ ಮಾಡಿವಿ, ಈಗ ನಮ್ಮ ಕಾಲುವೆ ಐತಲ್ಲ, ಅಲ್ಲಿಂದ ಉದಯನಗುಡಿ ಕ್ರಾಸ್ ವರೆಗೆ ಸಿಸಿ ರಸ್ತೆ ಮಾಡ್ತಕ್ಕಂಥ ಒಂದು ಎರಡು ಬಾಜು, ಇಲ್ಲಿಂದ ಏನು ಎರಡು ಬಾಜು ಬಂದೈತಿ, ಎರಡು ಬಾಜು ಸಿಸಿ ರಸ್ತೆ, ಮತ್ತೆ ಅಲ್ಲಿ ಮುಂದೂ ಏನು ಇದ್ದಂತ ಇದ್ರಾಗ ಸಿಸಿ ರಸ್ತೆ ಮಾಡಿ ಎಲ್ಲೆಲ್ಲಿ ಗಟರ್ಗಳು ಬೇಕು ಒಂದು ಗಟರ್ ನಿರ್ಮಾಣ ಮಾಡಿ, ಎಲ್ಲಿ ಜಾಗ ಅದು ರಸ್ತೆ ಆದ್ಮೇಲೆ ಜಾಗ ಉಳಿತೈತಿ ಪೇವರ್ಸ್ ಅನ್ನು ಹೊಂದಿಸಿ ಫುಟ್ಪಾತ್ ನಿರ್ಮಾಣ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಮಾಡ್ಕೊಳ್ಳಿಕ್ಕೆ. ಯಾಕಂದ್ರೆ ಬಹಳಷ್ಟು ಅವಕಾಶಗಳಿದ್ವು ನಮ್ಗೇನು ಎಲ್ಲ ರೋಡ್ ಎಲ್ಲ ಚೆನ್ನಾಗಿಲ್ಲ. ಇದು ರಾಜ್ಯ ಹೆದ್ದಾರಿ ಯೋಜನೆ ಅದು, ಇದೆಲ್ಲ ಹಾಕಕ್ಕೂ ಬರೋದಿಲ್ಲ. ಎಲ್ಲರ ರಾಜ್ಯ ಹೆದ್ದಾರಿ ಇರ್ತೈತಿ, ಅಲ್ಲೇ ಈ ಯೋಜನೆಯನ್ನ ನಾವು ಉಪಯೋಗ ಮಾಡ್ಕೊಳ್ಬೇಕು. ಅದಕ್ಕೆ ನಮ್ಗೆ ಬಹಳಷ್ಟು ಅವಕಾಶಗಳು ಇವತ್ತು ನಿಮ್ಮ ನರೇಗಲ್, ಗಜೇಂದ್ರಗಡ, ಕುಟುಂಬಿ, ನರೇಗಲ್ಲು ಇಂಥ ಬಹಳಷ್ಟು ಕಡೆ ನಮಗೆಲ್ಲ ಇವು ಹಾಕುವಂತ ಅವಶ್ಯಕತೆಗಳಿತ್ತು. ಆದ್ರೆ ಎಲ್ಲ ನಾನು ಅವನ್ನ ನಾನು ಸ್ವಲ್ಪ ಮಟ್ಟಿಗೆ ತುಳಿಸಿ ನಮ್ಮ ರೋಣದ ನಾಗರಿಕರಿಗೆ, ಅದರಲ್ಲಿ ವಿಶೇಷವಾಗಿ ನಮ್ಮೆಲ್ಲ ಅಭಿಮಾನಿಗಳಿಗೆ, ನನ್ನನ್ನು ಯಾರು ರಾಜಕೀಯವಾಗಿ ಬೆಳೆಸಂತ ಊರಿದು, ಇದ್ರ ಬಗ್ಗೆ ನಾನು ಹೆಚ್ಚು ಕಾಳಜಿ ವಹಿಸಿ 20 ಕೋಟಿ ರೂಪಾಯಿ ನಮ್ಮ ಊರಾಗಿನ ಇದು ಆಗ್ಬೇಕು ಅನ್ನೋ ವಿಚಾರ ಇಟ್ಕೊಂಡು ಈ ಯೋಜನೆಯನ್ನ ಇವತ್ತು ನಾವು ಇಲ್ಲಿ ಪ್ರಾರಂಭ ಮಾಡ್ತಾ ಇದ್ದೇವೆ.